akashavani.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಿಮ್ಮ ಮುಂದಿನ ಐದು ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ನಮಸ್ಕಾರ, ಕೇಳ್ತಾ ಇದ್ದೀರಿ ಕನ್ನಡ ಕಜ್ಜಾಯ ಕಾರ್ಯಕ್ರಮ. ಸರ್ವಜ್ಞ, ನಾವೇನು ಸರ್ವಜ್ಞರಲ್ಲ ಅಂತ ಹೇಳ್ತಾ ಇರ್ತೀವಿ. ಸಾಲವನ್ನು ಕೊಂಬಾಗ ಹಾಲೋಗರುಂಡಂತೆ, ಸಾಲಿಗನು ಬಂದು ಕರೆದಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು, ಆಡದೆಲೆ ಮಾಡುವನು ರೂಢಿಯೊಳಗುತ್ತಮನು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಬೆಚ್ಚನೆಯ ಮನೆಯಿರಲು ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯ ನರಿತು ನಡೆವ ಸತಿಯಿರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ಸರ್ವಜ್ಞ, ಸರ್ವಜ್ಞ ಈ ಪದಗಳನ್ನೆಲ್ಲ ಎಷ್ಟು ಸಲ ನಾವು ಕೇಳಿದ್ದೇವೆ, ಮತ್ತೆ ಮತ್ತೆ ಉಪಯೋಗಿಸುತ್ತೇವೆ, ಅರ್ಥವನ್ನು ಮತ್ತೆ ಮತ್ತೆ ಸವಿಯುತ್ತೇವೆ ಅಲ್ಲ? ಸರ್ವಜ್ಞ ಯಾರು? ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಸರ್ವಜ್ಞನಿಗೆ ವಿಶೇಷವಾದ ಸ್ಥಾನ. ಸರ್ವಜ್ಞನ ಸಾಹಿತ್ಯ ಜನಸಾಮಾನ್ಯರಲ್ಲಿ ಹಾಸುಹೊಕ್ಕಾಗಿದೆ. ಇದು ನೀತಿ ಹೇಳುವ, ಸಮಾಜದ ಓರೆಕೋರೆ ತಿದ್ದುವ, ವಿಡಂಬನೆ ಮಾಡುವ ಅನುಭವಜನ್ಯ ಕಾವ್ಯ. ಇದೊಂದು ಚಿಂತನೆ ಮೂಡಿಸುವ ತ್ರಿಪದಿಗಳ ಗುಚ್ಛ, ಸತ್ವಭರಿತ ಸತ್ಯ. ಸರ್ವಜ್ಞನ ಕಾಲ, ತಂದೆ ತಾಯಿ, ಅವನು ಬದುಕಿ ಬಾಳಿದ ಬಗೆ, ಇದರ ಬಗ್ಗೆ ಎಲ್ಲೂ ಖಚಿತ ಮಾಹಿತಿ ಉಲ್ಲೇಖಗಳು ಇಲ್ಲ. ಎಲ್ಲರ ಮೆಚ್ಚುಗೆಗೆ ಪಾತ್ರನಾದ ಶ್ರೇಷ್ಠ ಅನುಭಾವಿ ಸರ್ವಜ್ಞ. ಆದರೆ ಈತನ ಬಗ್ಗೆ ನಮಗೆ ಸಿಕ್ಕಿರುವ ವಿಚಾರಗಳೆಲ್ಲ ಚರ್ಚಾಸ್ಪದವೇ. ಸರ್ವಜ್ಞನ ತಂದೆ ಬಸವರಸ. ಅವರಿಗೆ ಮಕ್ಕಳಿರುವುದಿಲ್ಲ. ಬಸವರಸ ಕಾಶಿ ವಿಶ್ವೇಶ್ವರನ ದರ್ಶನ ಮಾಡಿ ಬರುತ್ತೇನೆ ಎಂದು ಯಾತ್ರೆ ಹೊರಡುತ್ತಾನೆ. ಅವನಿಗೆ ಕನಸಿನಲ್ಲಿ ವಿಶ್ವನಾಥ ಪ್ರತ್ಯಕ್ಷನಾಗಿ ನನ್ನ ವರಪ್ರಸಾದದಿಂದ ನಿನಗೆ ಪುತ್ರ ಸಂತಾನವಿದೆ ಎಂದು ಹೇಳಿದನಂತೆ. ಆದರೆ ಬಸವರಸ ಕಾಶಿಯಿಂದ ತನ್ನ ಊರಿಗೆ ಬರುವ ಮಾರ್ಗದಲ್ಲಿ ಅಂಬಲೂರ ಎಂಬ ಪ್ರದೇಶದಲ್ಲಿ ಮಾಳಿ ಎಂಬ ಕನ್ಯೆಯಲ್ಲಿ ಮೋಹಗೊಂಡು ಅಲ್ಲಿ ಸ್ವಲ್ಪ ಕಾಲ ನೆಲೆಸುತ್ತಾನೆ. ಕಾಶಿಯ ತೀರ್ಥಪ್ರಸಾದಗಳನ್ನು ಮಾಳಿಗೆ ಕೊಟ್ಟು ಬಿಡುತ್ತಾನೆ. ಮಾಳಿ ಗರ್ಭಿಣಿಯಾಗಿ ತೇಜೋವಂತ ಮಗುವಿಗೆ ಜನ್ಮ ನೀಡುತ್ತಾಳೆ. ಅವನಿಗೆ ಪುಷ್ಪದತ್ತ ಎಂದು ನಾಮಕರಣ ಮಾಡುತ್ತಾರೆ. ಈ ಪುಷ್ಪದತ್ತನೇ ಮುಂದೆ ಸರ್ವಜ್ಞ ಆದ ಎಂದು ಹೇಳುತ್ತಾರೆ. ಪುಷ್ಪದತ್ತ ಬಾಲ್ಯದಲ್ಲಿಯೇ ಅಗಾಧ ಪಾಂಡಿತ್ಯ ಪ್ರತಿಭೆಯನ್ನು ಹೊಂದಿದ್ದ, ಆಶುಕವಿಯಾಗಿದ್ದ.
ಜನ ಶಿವನ ವರಪ್ರಸಾದದ ಕೂಸು ಎಂದೇ ಇವನನ್ನು ಕರೆಯುತ್ತಿದ್ದರು. ಹಾವೇರಿ ಜಿಲ್ಲೆ ಹಿರೇಕರೂರು ತಾಲ್ಲೂಕು ಅಂಬಲೂರು ಸರ್ವಜ್ಞನ ಊರು. ಈಗ ಇದನ್ನು ಸರ್ವಜ್ಞನ ಅಬಲೂರು ಎಂದೇ ಕರೆಯುತ್ತಾರೆ. ಸರ್ವಜ್ಞ ಬಾಲ್ಯದಿಂದಲೇ ಅಪಾರ ಸ್ವಾಭಿಮಾನಿ. ಎಳೆತನದಿಂದಲೇ ಮನೆ ಬಿಟ್ಟು ಊರೂರು ಸುತ್ತಿದ, ಅನುಭವದ ಭಂಡಾರವೇ ಆದ. ಗುರುಮಠಗಳಿಗೆ ಭೇಟಿ ನೀಡಿ ಜ್ಞಾನ ಸಂಪಾದನೆ ಮಾಡಿದ, ಪುಣ್ಯಕ್ಷೇತ್ರಗಳನ್ನು ಸುತ್ತಿದ. ತನ್ನ ಬಗ್ಗೆ ತಾನೇ ಕೆಲವು ಪದಗಳನ್ನು ಬರೆದಿದ್ದಾನೆ ಸರ್ವಜ್ಞ ಎನ್ನುತ್ತಾರೆ. ಅವನು ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ವಚನಗಳನ್ನು ಬರೆದಿದ್ದಾನೆ ಎನ್ನುತ್ತಾರೆ. ಸರ್ವಜ್ಞ ಈತನ ಕಾವ್ಯನಾಮ ಹೇಗಾಯಿತು ಎಂಬುದು ಯಾರಿಗೂ ತಿಳಿದಿಲ್ಲ. ಈತನ ಕಾಲ ಕ್ರಿಸ್ತಶಕ ಒಂದು ಸಾವಿರದ ನಾನ್ನೂರ ಎಪ್ಪತ್ತೈದು ಹದಿನಾಲ್ಕು ಎಪ್ಪತ್ತೈದು ಎಂದು ಹೇಳಬಹುದು ಎನ್ನುತ್ತಾರೆ ಇತಿಹಾಸಕಾರರು. ಈತ ನಿರ್ಭಿಡೆಯಿಂದ ಸತ್ಯವನ್ನು ನುಡಿಯುತ್ತಿದ್ದ, ಲೋಕವನ್ನು ಖಂಡಿಸುತ್ತಿದ್ದ. ಈತ ಯಾರದೋ ಆಕ್ರಮಣಕ್ಕೆ ಒಳಗಾಗಿ ಈ ಲೋಕವನ್ನು ತ್ಯಜಿಸಿದ. ಈತನಿಗೆ ಸಹಜ ಸಾವು ಬರಲಿಲ್ಲ ಎಂದು ಕೂಡ ಇತಿಹಾಸಕಾರರು ಹೇಳಿದ್ದಾರೆ. ಸಮಾಜವನ್ನು ತಿದ್ದಿದ ಸರ್ವಜ್ಞ, ವಿವೇಕದ ಮೆರುಗನ್ನು ಕೊಟ್ಟ ಸರ್ವಜ್ಞ, ಜೀವನ ಜಿಜ್ಞಾಸೆ, ಸಮಾಜದ ವಿಮರ್ಶೆಯಲ್ಲಿ ಸುತ್ತಾಟದ ಬದುಕನ್ನೇ ಪ್ರಧಾನವಾಗಿಸಿಕೊಂಡಿದ್ದ. ಸರ್ವಜ್ಞನ ತ್ರಿಪದಿಗಳು ವಿಶ್ವವ್ಯಾಪಿ, ಸರ್ವವ್ಯಾಪಿ. ಸರ್ವಜ್ಞ ಅನುಭಾವಿ, ಚಿಂತಕ, ದಾರ್ಶನಿಕ. ಸರ್ವಜ್ಞ ಮೂರುತಿಗೆ ನಮೋ ನಮೋ. ಕನ್ನಡ ಸಂಸ್ಕೃತಿಯ ಇಂತಹ ವಿಚಾರಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಇಂದಿನ ಕನ್ನಡ ಕಜ್ಜಾಯ.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
ಕನ್ನಡ ಕಜ್ಜಾಯ ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿ ಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.